ಹಾಯ್ ಎಲ್ರಿಗೂ ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ವ್ರತಕ್ಕೆ ಬೇಕಾದಂತಹ ವಸ್ತುಗಳ ಪಟ್ಟಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಏಕೆ ಅಂತಂದ್ರೆ ಮೊದಲನೇ ಸಲ ತಾಯಿಯ ಪೂಜೆ ಮಾಡುವವರೆಗೂ ಕೂಡ ಇದು ಅನುಕೂಲವಾಗಲಿ ಅನ್ನೋ ಉದ್ದೇಶಕ್ಕೆ. ಹಾಗೆ ಹಬ್ಬದ ಕೆಲಸದಲ್ಲಿ ನಾವು ಕೆಲವೊಂದು ವಸ್ತುಗಳನ್ನ ತಂದಿಟ್ಟಿರ್ತೀವಿ, ಇಲ್ಲ ಗಡಿಬಿಡಿಲಿ ಕೆಲವು ವಸ್ತುಗಳನ್ನ ಮರ್ತ್ಕೊಂಡು ಇರಬಹುದು. ಪೂಜಾ ಸಮಯದಲ್ಲಿ ಗಡಿಬಿಡಿ ಆಗಬಾರ್ದು ಅಲ್ವಾ, ಮಧ್ಯದಲ್ಲಿ ಎದ್ದೋಗೋದಕ್ಕೂ ಆಗೋದಿಲ್ಲ. ಸೊ ನಾವು ಈ ತರ ಮುಂಚೆನೆ ಒಂದು ಲಿಸ್ಟ್ ಮಾಡಿ ಇಟ್ಕೊಂತು ಅಂದ್ರೆ ಕೊನೆ ಕ್ಷಣದಲ್ಲಿ ಒಂದ್ಸಲ ಕಣ್ಣಾಡಿಸ್ಬಿಟ್ರೆ ಮುಗೀತು, ತಂದಿಲ್ಲ ಅಂತಂದ್ರೂ ಕೂಡ ನಾವು ತರಬಹುದು. ಸೊ ಬನ್ನಿ ಏನೆಲ್ಲ ವಸ್ತುಗಳು ಬೇಕು ಅಂತ ನೋಡ್ತಾ ಹೋಗೋಣ. ನಾನು ಪೂಜಾ ಸಾಮಗ್ರಿಗಳನ್ನ ಈ ಥರ ಡಿವೈಡ್ ಮಾಡಿ ಬರೆದಿಟ್ಕೊಂಡಿದ್ದೀನಿ. ಅಂದರೆ ಗ್ರಂಥಿಗೆ ಅಂಗಡಿಯಿಂದ ತರುವಂಥ ಆಗಿರ್ಬೋದು, ಅಲಂಕಾರಿಕ ವಸ್ತುಗಳಾಗಿರ್ಬೋದು, ಮಾರ್ಕೆಟಿಂದ ಹೂಗಳನ್ನ ತರೋದಾಗಿರ್ಬೋದು, ಹಣ್ಣುಗಳನ್ನ ತರೋದಾಗಿರ್ಬೋದು, ಮಡಲಕ್ಕಿ ವಸ್ತುಗಳಾಗಿರ್ಬೋದು, ತಾಂಬೂಲದ ವಸ್ತುಗಳಾಗಿರ್ಬೋದು, ತಟ್ಟೆ ಜೋಡಿಸಲು ಏನೆಲ್ಲ ಬೇಕು, ಕಳಸಕ್ಕೆ ಹಾಕುವ ವಸ್ತುಗಳು ಏನೆಲ್ಲ ಬೇಕು ಅಂತ ನಾನು ಈ ಥರ ಒಂದು ಲೀಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಬನ್ನಿ ಮೊದಲಿಗೆ ಪೂಜಾ ಸಾಮಗ್ರಿಗಳು ಏನೆಲ್ಲ ಬೇಕು ಅಂತ ನೋಡ್ತಾ ಹೋಗೋಣ. ಅರಿಶಿನ ಕುಂಕುಮ ಮೊದಲಿಗೆ ಬೇಕಾಗಿರುವಂಥದ್ದು ಅರಿಶಿನ ಕುಂಕುಮ. ಯಾವುದೇ ಪೂಜೆ ಆಗಿದ್ರೂ ಸಹ ಅರಿಶಿನ ಕುಂಕುಮನೇ ಮುಖ್ಯವಾಗಿ ಬೇಕಾಗಿರೋದು. ಅದ್ರ ಜೊತೆಗೆ ಅಕ್ಷತೆ, ಅದು ತುಪ್ಪದಿಂದ ಕಲಸಿರ್ಬೇಕು. ಮತ್ತೆ ಗಂಧದ ಕಡ್ಡಿ, ಕರ್ಪೂರ, ಧೂಪ, ದೀಪದ ಬತ್ತಿಗಳು, ತುಪ್ಪದ ಬತ್ತಿ, ದೀಪದ ಎಣ್ಣೆ, ತುಪ್ಪ. ಅವರಿಗೆ ತುಪ್ಪದಿಂದ ದೀಪವನ್ನು ಬೆಳಗುವುದರಿಂದ ತುಂಬಾ ಅನುಕೂಲಗಳಿವೆ. ಹಾಗೆ ನೆಕ್ಸ್ಟ್ ಅಂಗನೂಲು, ಗೆಜ್ಜೆ ಬತ್ತಿ ಹಾರ, ಶ್ರೀಗಂಧ, ಅರಿಶಿಣದ ಕೊಂಬು ತಾಳಿ ಮಾಡಿ ಹಾಕುವುದಕ್ಕಾಗಿ, ಗೋಮೂತ್ರ, ಗಂಗಾಜಲ, ತೆಂಗಿನಕಾಯಿ, ರೋಸ್ ವಾಟರ್, ಇದಿಷ್ಟು ಪೂಜಾ ಸಾಮಗ್ರಿಗಳು ಬೇಕಾಗಿರುತ್ತದೆ. ನಂತರ ಅಲಂಕಾರಿಕ ವಸ್ತುಗಳು ಏನೆಲ್ಲ ಬೇಕು ಅಂತ ನೋಡೋದಾದ್ರೆ ಮೊದಲಿಗೆ ಹಸಿರು ಮತ್ತು ಕೆಂಪು ಬಳೆಗಳು, ಅಮ್ಮನವರಿಗೆ ಇದು ತುಂಬಾ ಪ್ರಿಯ. ಇನ್ನು ಬಾರ್ಡರ್ ಸೀರೆ, ಒಡವೆಗಳು, ಕಿರೀಟ, ಜಡೆ ಮತ್ತು ಸೊಂಟದ ಪಟ್ಟಿ, ಕೋಲು, ದಾರ, ಸೇಫ್ಟಿ ಪಿನ್ ಮತ್ತು ಗುಂಡು ಪಿನ್ಗಳು, ಕಸದ ಬಿಂದಿಗೆ ಬೆಳ್ಳಿಯದ್ದು ಅಥವಾ ತಾಮ್ರದ್ದೇ ಆಗಿರಬೇಕು, ತೆಂಗಿನಕಾಯಿ, ದೇವಿಗೆ ಅಲಂಕಾರಕ್ಕಾಗಿ ಮುಖವಾಡ, ಮಾವಿನ ಎಲೆ, ವೀಳ್ಯದೆಲೆ ಕಳಸಕ್ಕೆ, ಮಾವಿನ ಎಲೆ ತೋರಣಕ್ಕೆ, ಬಾಳೆ ಎಲೆ ಕಳಸ ಸ್ಥಾಪನೆಗಾಗಿ, ಬಾಳೆಕಂದು, ಬೆಳ್ಳಿ ಅಥವಾ ತಾಮ್ರದ ನಾಣ್ಯಗಳು, ಮಾಂಗಲ್ಯ ಅಥವಾ ತಾಳಿ, ಮಣೆ ಅಥವಾ ಟೇಬಲ್, ವಸ್ತ್ರ ಅಥವಾ ಬಿಳಿ ಪಂಚೆ, ದೀಪಗಳು ಹಾಗೂ ಅಕ್ಕಿ ಹಿಟ್ಟು ರಂಗೋಲಿಗಾಗಿ ಮತ್ತು ಬೆಳ್ಳಿ ಅಥವಾ ತಾಮ್ರದ ತಟ್ಟೆ. ನಂತರ ಹೂಗಳು ಯಾವೆಲ್ಲ ಬೇಕು ಅನ್ನೋದಾದ್ರೆ ಗುಲಾಬಿ ಹೂವು, ಮಲ್ಲಿಗೆ ಹೂವು, ಮಲ್ಲಿಗೆ ಹಾರ, ಕನಕಾಂಬರ, ಕೆಂಪು ದಾಸವಾಳ, ಸೇವಂತಿಗೆ, ಕಮಲ, ತಾವರೆ, ಗರಿಕೆ ಮತ್ತು ಪತ್ರೆಗಳು ಅರ್ಚನೆಗಾಗಿ, ಬಿಡಿ ಹೂಗಳು, ಪಾರಿಜಾತ, ಇವೆಲ್ಲ ಹೂಗಳು ಅಮ್ಮನವರಿಗೆ ಅರ್ಪಣೆ ಮಾಡುವುದಕ್ಕಾಗಿ ಬೇಕು. ಇನ್ನು ಹಣ್ಣುಗಳು, ದಾಳಿಂಬೆ ಹಣ್ಣು ಅಂತೂ ಅಮ್ಮನವರಿಗೆ ಪ್ರಿಯವಾದ ಹಣ್ಣು. ಅನಾನಸ್, ಸೇಬು, ಬಾಳೆಹಣ್ಣು, ದ್ರಾಕ್ಷಿ ಹಣ್ಣು, ಮೂಸಂಬಿ ಹಣ್ಣು, ಕಿತ್ತಳೆ ಹಣ್ಣು, ಕಬ್ಬು. ಇನ್ನು ಡ್ರೈ ಫ್ರೂಟ್ಸ್ಗೆ ಅಂತ ಬರೋದಾದರೆ ಗೋಡಂಬಿ, ಬಾದಾಮಿ, ದ್ರಾಕ್ಷಿ, ಖರ್ಜೂರ, ಕಲ್ಸಕ್ಕರೆ ಇದಿಷ್ಟು ಬೇಕು. ತಾಯಿಗೆ ಮಡಲಕ್ಕಿ ಕೊಡುವುದಕ್ಕಾಗಿ ಏನೇನೆಲ್ಲ ವಸ್ತುಗಳು ಬೇಕು ಅನ್ನೋದಾದರೆ ಅರಿಶಿನ ಕುಂಕುಮ, ವೀಳ್ಯದೆಲೆ, ಅಡಿಕೆ, ಅಕ್ಕಿ, ಬೆಲ್ಲದ ಅಚ್ಚು, ಕೊಬ್ಬರಿ ಅರ್ಧ ಭಾಗ, ಬಾಗಿನದ ಸೆಟ್ಟು, ಬಳೆ ಹಸಿರು ಮತ್ತು ಕೆಂಪು ಬಣ್ಣದ್ದು ಆರು ಇಲ್ಲ ಹನ್ನೆರಡು ಇರಲಿ, ಡ್ರೈ ಫ್ರೂಟ್ಸ್ ಮತ್ತು ಹುರಿಗಡಲೆ, ಹೂವು, ಬ್ಲೌಸ್ ಪೀಸ್ ಅಥವಾ ಸೀರೆ, ಕಾಣಿಕೆ ಹನ್ನೊಂದು ರೂಪಾಯಿ ಇಲ್ಲ ಇಪ್ಪತ್ತೊಂದು ರೂಪಾಯಿ, ತೆಂಗಿನಕಾಯಿ. ಇನ್ನು ಕಳಸಕ್ಕೆ ಹಾಕುವಂತಹ ಮಂಗಳ ವಸ್ತುಗಳು ಯಾವ್ಯಾವು ಅಂತ ನೋಡೋದಾದ್ರೆ ಅರಿಶಿನ ಕುಂಕುಮ, ಕೆಂಪು ಹೂವು, ಬೆಳ್ಳಿ ಅಥವಾ ತಾಮ್ರದ ನಾಣ್ಯ, ಅಕ್ಷತೆ, ಬಾದಾಮಿ, ಗೋಡಂಬಿ, ಒಣ ಕವಡೆ, ಗೋಮತಿ ಚಕ್ರ, ಲಾವಂಚದ ಬೇರು, ಗುಲಗಂಜಿ, ಬಟ್ಟಲಡಿಕೆ, ಗಂಗಾಜಲ, ಏಲಕ್ಕಿ, ಲವಂಗ, ಅರಿಶಿಣದ ಕೊಂಬು, ಜಾವಾತ್ ಪೌಡರ್, ಗೋಮೂತ್ರ, ಪಚ್ಚಕರ್ಪೂರ. ಇನ್ನು ಮುತ್ತೈದೆಯರಿಗೆ ತಾಂಬೂಲ ಕೊಡುವ ವಸ್ತುಗಳು ಯಾವೆಂದರೆ ಅರಿಶಿಣ, ಕುಂಕುಮ, ಹೂವು, ವೀಳ್ಯದೆಲೆ, ಅಡಿಕೆ, ಬಳೆಗಳು, ಹಸಿರು ಅಥವಾ ಕೆಂಪು, ಬ್ಲೌಸ್ ಪೀಸ್, ಬಾಳೆಹಣ್ಣು, ಜೋಡಿ ಬಾಳೆಹಣ್ಣೆ ಕೊಡಬೇಕು ಯಾವತ್ತಿದ್ರೂ, ತೆಂಗಿನಕಾಯಿ. ಇನ್ನು ತಟ್ಟೆ ಜೋಡಿಸಲು ಯಾವಾಗಲೂ ತಟ್ಟೆಗಳನ್ನ ಐದು ಇಲ್ಲ ಒಂಬತ್ತು ಹನ್ನೊಂದು ತಟ್ಟೆಗಳನ್ನ ನಾವು ಜೋಡಿಸ್ಬೇಕು. ನಾವು ಯಾವೆಲ್ಲ ತಟ್ಟೆಗಳನ್ನ ಇಡಬಹುದು ಅನ್ನೋದಾದರೆ ಐದು ಇಲ್ಲ ಒಂಬತ್ತು ತರಹದ ಹಣ್ಣುಗಳು, ಮನೆಯಲ್ಲಿ ಮಾಡಿದ ತಿಂಡಿಗಳು ಅಂದರೆ ಹೋಳಿಗೆ, ಕಜ್ಜಾಯ, ರವೆ ಉಂಡೆ, ಚಕ್ಕುಲಿ, ನಿಪ್ಪಟ್ಟು, ಕರ್ಜಿಕಾಯಿ, ಮಡಲಕ್ಕಿ, ಕುಂಕುಮ, ಅಕ್ಷತೆ, ಹೂವು ಒಂದು ತಟ್ಟೆಯಲ್ಲಿ, ಮನೆಯಲ್ಲಿ ತಯಾರಿಸಿದಂತಹ ಪ್ರಸಾದ ಅಂದರೆ ನೈವೇದ್ಯ, ಪುಳಿಯೋಗರೆ, ಮೊಸರನ್ನ ಮತ್ತು ಚಿತ್ರಾನ್ನ, ಕೋಸಂಬರಿ, ಕಡಲೆ ಹುಳಿ, ಪಾನಕ, ಪಾಯಸ ಅಥವಾ ಶಾವಿಗೆ ಪಾಯಸ, ಖಾರ ಪೊಂಗಲ್ ಮತ್ತು ಸಿಹಿ ಪೊಂಗಲ್. ಈ ಇಷ್ಟರಲ್ಲಿ ಐದು ತರಹದ ನೈವೇದ್ಯಗಳನ್ನು ಮಾಡಿ ತಾಯಿಗೆ ಅರ್ಪಣೆ ಮಾಡಬಹುದು. ಇನ್ನು ಆರನೇದಾಗಿ ಬಳೆಗಳು, ಎಲೆ ಅಡಿಕೆ, ಡ್ರೈ ಫ್ರೂಟ್ಸ್ ಐದು ತರಹ, ಪಂಚಾಮೃತ, ಈ ಒಂಬತ್ತು ವಿಧದಲ್ಲಿ ತಟ್ಟೆಗಳನ್ನು ಜೋಡಿಸಬಹುದು. ಈ ವಿಡಿಯೋ ಸ್ವಲ್ಪ ಆದರೂ ಉಪಯೋಗ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.